Bore pump action, pump action gun. Gun ಅಂತ ಯಾಕೆ ಕರಿತೀವಿ ಅಂದ್ರೆ, ಈ ಬ್ಯಾರಲ್ ಅಲ್ಲಿ ನಳಿಕೆ ಒಳಗೆ ಗ್ರೂಸ್ ಇರಲ್ಲ, ಮತ್ತೆ ಬ್ಯಾರಲ್ ನ ಬೇರ್ಪಡಿಸಬಹುದು, ಬಾಡಿ ಭಾಗವನ್ನ ಬೇರ್ಪಡಿಸಬಹುದು. ಇದಕ್ಕೆ ಗನ್ ಅಂತ ಕರಿತೀವಿ, ಆಯ್ತಾ? 12 bore pump action gun ಹೇಳಿ. ಇದು ಒಂದು ಮಾನವ ಚಾಲಿತ ಆಯುಧನೆ, ಮ್ಯಾನ್ಯುವಲಿ ಆಪರೇಟ್ ವೆಪನ್. ಪದೇ ಪದೇ ನಾವು ಪಂಪ್ ಮಾಡಬೇಕು, ಲೋಡ್ ಮಾಡಬೇಕು, ಫೈರ್ ಮಾಡಬೇಕು, ಮತ್ತೆ ಪಂಪ್ ಮಾಡಬೇಕು ಅಂದ್ರೆ ಅನ್ಲೋಡ್ ಮಾಡಬೇಕು, ಮತ್ತೆ ಲೋಡ್ ಮಾಡಬೇಕು, ಹೌದಾ? ಇದು ಪಂಪ್ ಅದೇ ರೈಫಲ್ ಅಲ್ಲಿ ಬೋಲ್ಟ್ ನ ಮೇಲ್ಭಾಗದಲ್ಲಿ ಆಕ್ಷನ್ ಮಾಡ್ತೀವಿ. ಅದೇ ಪಂಪ್ ಆಕ್ಷನ್ ನಲ್ಲಿ ಕೆಳಗಡೆ ಒಂದು ಪಂಪಿಂಗ್ ಹ್ಯಾಂಡಲ್ ಇದೆ, ಅದರ ಮುಖಾಂತರ ನಾವು ಆಕ್ಷನ್ ಮಾಡ್ತೀವಿ. ಇದು ಬ್ಯಾರಲ್. ಇದು ಇಲ್ಲೊಂದು ಸ್ಟೀಲ್ ಕಲರ್ ಇದೆಯಲ್ಲ, ಇದು ಕಾರ್ಟ್ರೇಜ್ ಟ್ಯೂಬ್ ಅಂತ ಕರಿತೀವಿ. ನೋಡಿ, ಚೇಂಬರ್ ಇದೆ ನೋಡಿ ಇಲ್ಲಿ. ಆ ಕಾರ್ಟ್ರೇಜ್ ಟ್ಯೂಬ್ ಇಲ್ಲ ಒಂದು ಹೋಲ್ ಇದೆ. ಇಲ್ಲಿ ನಾವು ರೌಂಡ್ಸ್ ಅನ್ನ ಆ ಕಾರ್ಟ್ರೇಜ್ ಟ್ಯೂಬ್ಗೆ ಹಾಕ್ತೀವಿ. ಒಂದ್ ರೀತಿ ಇದು ಮ್ಯಾಗಝಿನ್ ಟೈಪ್ ಇದೆ. ಕಾರ್ಟ್ರೇಜ್ ಟ್ಯೂಬ್ ಒಂದ್ ರೀತಿ ಮ್ಯಾಗಝಿನ್ ಟೈಪ್. ಈ ಕಾರ್ಟ್ರೇಜ್ ಟ್ಯೂಬ್ ಅಲ್ಲಿ ನಾವು 5 ಕಾರ್ಟ್ರೇಜ್ ಅನ್ನ ಹಾಕಿಡ್ಬೋದು. ನೋಡಿ, 5. ಈಗ SBB ಅಲ್ಲಿ ಸಿಂಗಲ್ ಹಾಕ್ತೀರಿ, DBB ಅಲ್ಲಿ ಡಬಲ್ ಹಾಕ್ತೀರಾ. ಇದರಲ್ಲಿ 5 ಕಾರ್ಟ್ರೇಜ್ ನಾವು ಒಂದ್ಸತಿ ಫೀಡ್ ಮಾಡ್ಕೊಂಡು ಇಟ್ಕೊಬಹುದು. ಅದರ ನಂತರ ಪಂಪ್ ಮಾಡಿದ್ರೆ ಲೋಡ್ ಆಗುತ್ತೆ. ಚೇಂಬರ್ ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ಇಲ್ಲಿದ್ಯಾ ಚೇಂಬರ್? ಈ ಕೆಳಭಾಗದಿಂದ ಮೇಲ್ಭಾಗಕ್ಕೆ ತಗೊಂಡೋಗಿ ಲೋಡ್ ಮಾಡುತ್ತೆ. ಮುಂಭಾಗ ಮಾಡಿದಾಗ ಲೋಡ್ ಮಾಡುತ್ತೆ. ಈಗ ಫೈರ್ ಮಾಡಿದ್ರೆ ಫೈರ್ ಆಗುತ್ತೆ. ಫೈರ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಸೇಫ್ಟಿ ಇದೆ ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ? ಹಿಂಭಾಗಕ್ಕೆ ನಮ್ ಕಡೆಗೆ ಅಪ್ಲೈ ಮಾಡಿದಾಗ ಅದು ಫೈರ್ ಆಗ್ತಾ ಇಲ್ಲ, ಮುಂಭಾಗಕ್ಕೆ ಅಪ್ಲೈ ಮಾಡಿದಾಗ ಫೈರ್ ಆಗ್ತಾ ಇದೆ. ಇದಕ್ಕೆ ಲೈಸೆನ್ಸ್ ಸಿಗುತ್ತೆ, ಅದು ಪರ್ಪಸ್ ಇರ್ಬೇಕು. ನಾನು ನಿಮ್ಗೆ ಹೇಳಿದೆ, ರೈಫಲ್ ಮತ್ತೆ 12 ಬೋರ್ ಪಂಪ್ ಅನ್ನು ಸೆಕ್ಯೂರಿಟಿ ಪರ್ಪಸ್ ಕೊಡ್ತಾರೆ ಅಂತ. ನೀವು ಯಾರು ಸೆಕ್ಯೂರಿಟಿ ಮಾಡ್ತೀರಾ? ಇದು ಪಂಪ್ ನೋಡಿ, ಈಗ ಪಂಪ್ ಮಾಡು, ಪಂಪ್ ಮಾಡಿದ್ವಾ? ಫೈರ್ ಮಾಡಿಲ್ಲ, ಪಂಪ್ ಮಾಡು. ಆಗ್ತಾ ಇದೆಯಾ? ಆಗ್ತಾ ಇಲ್ಲ. ಅಂದ್ರೆ ನಾವೀಗ 5 ಕಾರ್ಟ್ರೇಜ್ ಇದ್ರೊಳಗೆ ಹಾಕ್ಬಿಟ್ಟಿದೀವಿ. ನಾವು ಫೈರ್ ಮಾಡ್ಬೇಕಾಗಿತ್ತು, ಪಂಪ್ ಮಾಡಿದ್ವಿ, ಆಕ್ಷನ್ ಮಾಡಿದ್ವಿ, ಚೇಂಬರ್ಗೆ ರೌಂಡ್ಸ್ ಲೋಡ್ ಆಯ್ತು. ಈಗ ನಮಗೆ ಫೈರ್ ಮಾಡೋ ಅವಶ್ಯಕತೆ ಇಲ್ಲ. ಏನ್ ಮಾಡ್ಬೇಕು? ಚೇಂಬರ್ ಅಲ್ಲಿ ರೌಂಡ್ಸ್ ಇದೆ, ಲಾಕ್ ಆಗ್ಬಿಟ್ಟಿದೆ, ತೆಗಿಯಕ್ಕೆ ಬರ್ತಾರೆ. ಏನ್ ಮಾಡ್ತೀರಾ?
ಫೈರ್ ಮಾಡು.
ಏನ್ ಮಾಡ್ತೀರಾ ಈಗ? ಚೇಂಬರ್ ಅಲ್ಲಿ ರೌಂಡ್ಸ್ ಇದೆ, ಕಾರ್ಟ್ರೇಜ್ ಟ್ಯೂಬ್ ಅಲ್ಲಿ 4 ಕಾರ್ಟ್ರೇಜ್ ಇದೆ, ಹೌದಾ? ಇಲ್ಲೂ ತೆಗಿಯಕ್ಕಾಗ್ತಿಲ್ಲ, ಇಲ್ಲೂ ತೆಗಿಯಕ್ಕಾಗ್ತಿಲ್ಲ. ಏನ್ ಮಾಡ್ತೀರಾ ಈಗ?
ಗಾಳಿಯಲ್ಲಿ ಗುಂಡು ಹಾರಿಸಿದ್ರೆ ವೇಸ್ಟ್ ಆಗುತ್ತೆ.
ನೋಡಿ ಈಗ ಟ್ರಿಗರ್ ಇದೆ ಇಲ್ಲಿ. ಇದಕ್ಕೆ ಟ್ರಿಗರ್ ಗಾರ್ಡ್ ಅಂತ ಕರೀತಾರೆ. ಈ ಟ್ರಿಗರ್ ನಾವೇನು ಟ್ರಿಗರ್ ಪ್ರೆಸ್ ಮಾಡ್ತೀವಲ್ಲ, ಅದಕ್ಕೆ ಗಾರ್ಡ್ ಅಂದ್ರೆ ಎಲ್ಲೂ ನಾವು ತಗೊಂಡೋಗ್ಬೇಕಾದ್ರೆ ಕ್ಯಾರಿ ಮಾಡ್ಬೇಕಾದ್ರೆ ಏನಾದ್ರು ತಗ್ಲಿ ಅದಕ್ಕೆ ಫೈರ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಟ್ರಿಗರ್ ಗಾರ್ಡ್ ಅನ್ನ ಕೊಟ್ಟಿರ್ತಾರೆ. ನಮಗೂ ಒಂದ್ಸತ ಒಂದ್ ಸೆಕೆಂಡ್ ಸೇಫ್ಟಿ ಮಾಡುತ್ತೆ, ಡೈರೆಕ್ಟ್ ಆಗಿ ಹೋಗಲ್ಲ, ಒಂದ್ಸತಿ ಸೇಫ್ಟಿ ಮಾಡುತ್ತೆ. ಇದಕ್ಕೆ ಟ್ರಿಗರ್ ಗಾರ್ಡ್. ಇದ್ರೊಳಗಿರ್ತಕ್ಕಂಥದ್ದು ಟ್ರಿಗರ್, ಹೌದಾ? ಅದ್ರ ಪಕ್ಕದಲ್ಲೇ ಒಂದು ಪಾರ್ಟ್ ಇದೆ, ಇಲ್ಲಿ ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ? ಅದಕ್ಕೆ ಸೇಫ್ಟಿ ಲಿವರ್ ಅಂತ ಕರೀತಾರೆ. ನೋಡಿ, ಸೇಫ್ಟಿ ಲಿವರ್. ಅದನ್ನ ಪ್ರೆಸ್ ಮಾಡಿದ್ರೆ ಪಂಪ್ ಮಾಡ್ಬೇಕು. ಈಗ ಪ್ರೆಸ್ ಮಾಡ್ಕೊಂಡು ಇಟ್ಕೊಬೇಕು, ಪ್ರೆಸ್ ಮಾಡಿ ಬಿಡಂಗಿಲ್ಲ. ಈಗ ಪಂಪ್ ಆಯ್ತದ, ಆಕ್ಷನ್ ಆಗ್ತದೆ, ಹೌದಾ? ಆಗ ಸೇಫ್ಟಿ ಲಿವರ್ನ ಪಂಪ್ ಮಾಡಿದಾಗ ಇಟ್ಕೊಂಡು ಪಂಪ್ ಮಾಡಿದ್ರೆ ಅವಾಗ ಆಕ್ಷನ್ ಆಗುತ್ತೆ. ಅವಾಗ ಜಿನ್ನ ರೌಂಡ್ಸ್ ಹೊರಗಡೆ ಬಿತ್ತು. ಅಥವಾ ಖಾಲಿ ಕೊಳವೆ ಫೈರ್ ಮಾಡಿರ್ತೀರಾ, ಆದ್ರೆ ಖಾಲಿ ಕೊಳವೆ ಹೊರಗಡೆ ಬರ್ತಾ ಇರಲ್ಲ, ಹೌದಾ? ಆವಾಗ ನಾವು ಖಾಲಿ ಕೊಳವೆ ಹೊರಗಡೆ ಬಂತು. ಹಂಗೂ ಬರ್ಲಿಲ್ಲ ಅಂದ್ರೆ ಒಳಗಿಂದ ರಾಡ್ ಹಾಕಿ ತೆಗಿಬಹುದು. ನೆಕ್ಸ್ಟ್ ಈಗ ಟ್ಯೂಬ್ ಅಲ್ಲಿ 4 ಕಾರ್ಟ್ರೇಜ್ ಇದೆ, ಹೌದಾ? ಅದೇ ರೀತಿ ಸೇಫ್ಟಿ ನಾವು ಮಾಡ್ಕೊಂಡು ಪಂಪ್ ಮಾಡೋ ಮುಖಾಂತರ ಹೊರಗಡೆ ತೆಗಿಬಹುದು. ಅಥವಾ ಇಲ್ಲಿದೆ ನೋಡಿ, ಒಂದು ರೌಂಡ್ಸ್ ನಮಗೆ ಚೇಂಬರ್ ಇದೆ, ಇನ್ನು 4 ಕಾರ್ಟ್ರೇಜ್ ಇಲ್ಲಿದೆ. ಇಲ್ಲಿ ಒಂದು ಪಾರ್ಟ್ಸ್ ಇದೆ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಹೊರಗಡೆ ಬರ್ತದೆ. ಕಾರ್ಟ್ರೇಜ್ ಪ್ರೆಸ್ ಮಾಡಿದ್ರೆ ಕಾರ್ಟ್ರೇಜ್ ಹೊರಗಡೆ ಬರುತ್ತೆ ಅಲ್ಲೇ. ಅದನ್ನ ಆವಾಗಲೇ ನಾವು ನಿಧಾನಕ್ಕೆ ಕೈಯಲ್ಲಿ ಹೊರಗಡೆ ತಗೊಂಬೋದು. ಈ ರೀತಿ ಅದನ್ನ ಅನ್ಲೋಡ್ ಮಾಡ್ಬೋದು, ಸೇಫ್ಟಿ ಮಾಡ್ಬೋದು. ಯಾವುದೇ ರೀತಿ ನಾವು ಫೈರ್ ಮಾಡೋ ಅವಶ್ಯಕತೆ ಇಲ್ಲ ಅಂದಾಗ ಅದನ್ನ ನಾವು ಆ ರೀತಿ ಸೇಫ್ಟಿ ಪ್ರಿಕಾಷನ್ ತಗೊಂಡು ನಾವು ಸೇಫ್ಟಿ ಲಿವರ್ನ ಪಂಪ್ ಮಾಡೋ ಮುಖಾಂತರ, ಅನ್ಲೋಡ್ ಮಾಡೋ ಮುಖಾಂತರ ಜಿಂದ ರೌಂಡ್ಸ್ ಹೊರಗಡೆ ತೆಗಿಬೋದು. ಅಥವಾ ಇಲ್ಲಿ ಕಾರ್ಟ್ರೇಜ್ ಟ್ಯೂಬಲ್ಲಿ ಪ್ರೆಸ್ ಮಾಡೋ ಮುಖಾಂತರ ಒಂದ್ ಎರಡು ರಾಡ್ ಇದೆ, ಹಿಂಗ್ ಲಾಕ್ ಮಾಡಿರುತ್ತೆ, ಅದನ್ನ ಪ್ರೆಸ್ ಮಾಡಿದ್ರೆ ಹಿಂಗ್ ಹೊರಗಡೆ ಹೋಗುತ್ತೆ, ಅವಾಗ ರೌಂಡ್ಸ್ ಹೊರಗಡೆ ಬರುತ್ತೆ. ಇದಕ್ಕೇನಂತ ಕರೀತಾರೆ? ಎಂತ ಗನ್? ತೋಟ ಎಲ್ಲ ತೋಟದಲ್ಲಿ ಇಟ್ಕೊಡ್ರಿ, ಆಯ್ತಾ? ಇನ್ಮೇಲೆ ನೀವು ತರಬೇತಿ ಪಡೆದ್ಮೇಲೆ ತೋಟ, ಕೋವಿ, ಆಮೇಲೆ ಏನಾದ್ರು ಇನ್ನೊಂದೇನು ಹೇಳ್ತೀರಾ, ಕುದುರೆ, ಅವೆಲ್ಲ ಹೇಳ್ಬಾರ್ದು, ಓಕೆನಾ? ಇದು SBBL gun ಹೇಳಿ. ಎಸ್ ಅಂದ್ರೇನು? ಸಿಂಗಲ್. ಇದೇನು ಬಿ ಅಂದ್ರೇನು?
ಬ್ಯಾರಲ್.
ಬ್ಯಾರಲ್ ಇದೆಯಾ? ಸಿಂಗಲ್ ಬ್ಯಾರಲ್ ಇದೆಯಾ? ರೆಡಿ? ಸಿಂಗಲ್ ಬ್ಯಾರಲ್ ಇದೆಯಾ? SB. ಮತ್ತೊಂದು ಬಿ ಅಂದ್ರೇನು? ಏ ನೋಡಿ, ನಾನು ನಿಮಗೆ ಆಗ್ಲೇ ಹೇಳಿದೆ, ಆಯ್ತಲ್ಲ, ಇದು ಮುಂಭಾಗ ಮಜಲ್, ಇದು ಬ್ರೀಚ್. ಏನ್ ಹೇಳಿ? ಬ್ರೀಚ್, ಬ್ರಿಡ್ಜ್ ಅಲ್ಲ, BREECH, breach. ಏನ್ ಹೇಳಿ?
ಬ್ರೀಚ್.
ಬ್ರೀಚ್ ಅಂತ ಕರಿತೀವಿ. ಈ ಭಾಗಕ್ಕೆ ಬ್ರೀಚ್ ಲೋಡ್, ಬ್ರೀಚ್ ಇಂದ ನಾವು ಕಾರ್ಟ್ರೇಜ್ ಲೋಡ್ ಮಾಡ್ತೀವಿ, ಹಾಗಾಗಿ ಬ್ರೀಚ್ ಲೋಡ್. ಹೇಳಿ, ಬ್ರೀಚ್ ಲೋಡ್. ಎಲ್ ಅಂದ್ರೆ load, single barrel breech load gun, SBBL. ತೋಟ ಅಲ್ಲ, SBBL. ಹೇಳಿ, single barrel breech load gun. ಹೇಳಿ ಹೇಳಿ, ಜೋರಾಗಿ ಹೇಳಿ.
ಇದಕ್ಕೆ ಎಷ್ಟು ಕಾರ್ಟ್ರೇಜ್ ಹಾಕ್ಬೋದು? ಯಾರು 10 ಹಾಕ್ತೀರಾ? ಎಷ್ಟು ಹಾಕ್ಬೋದು? ಒಂದ್ ಹಾಕಿದ್ವಿ. ಈಗ ಅದನ್ನ ಚೇಂಬರ್ ಅನ್ನ ಬ್ರೇಕ್ ಮಾಡುವ ಮುಖಾಂತರ ನಾವು ಓಪನ್ ಮಾಡಿದ್ವಿ, ಅದಕ್ಕೆ ಲಾಕ್ ಮಾಡಿದ್ವಿ. ಅದು ಕ್ಯಾಚ್ ಕೂಡ ಇದೆ ಚೇಂಬರ್ ಅನ್ನು ಬ್ರೇಕ್ ಮಾಡ್ಲಿಕ್ಕೆ, ಹೌದಾ? ಬಾಡಿ ಭಾಗ ಮತ್ತೆ ಬಟ್ ಭಾಗನ ಬ್ರೇಕ್ ಮಾಡ್ಲಿಕ್ಕೆ ಒಂದು ಕ್ಯಾಚ್ ಕೂಡ ಇದೆ, ಲಾಕ್ ಇದೆ. ಆ ಲಾಕ್ ಅನ್ನು ಪ್ರೆಸ್ ಮಾಡಿದ್ರೆ ಮಾತ್ರ ಅದು ಓಪನ್ ಆಗುತ್ತೆ, ಇಲ್ಲಾಂದ್ರೆ ಪ್ರೆಸ್ ಮಾಡಿದ್ರೆ ಓಪನ್ ಆಗಲ್ಲ. ನೀವು ಪ್ರೆಸ್ ಮಾಡೋ ಮುಖಾಂತರ ಓಪನ್ ಮಾಡಿ ಅದನ್ನ ಕಾರ್ಟ್ರೇಜ್ ಅನ್ನ ಹಾಕಿ ಅದನ್ನ ಮತ್ತೆ ಲೋಡ್ ಮಾಡ್ತೀವಿ. ಅಂದ್ರೆ ತನ್ನಿಂದ ತಾನೇ ಅದು ಕ್ಲೋಸ್ ಮಾಡಿದಾಗ ಲೋಡ್ ಆಗುತ್ತೆ. ಈಗ ಇಲ್ಲಿದೆಯಲ್ಲ ಇದು ಹ್ಯಾಮರ್.